espera ನಾನು ಒಬ್ಬ ಕನ್ನಡಿಗನಾಗಿ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಕಿಲ್ಲಾರ್ ಅಂತ ಮಾತಾಡ್ತಾ ಇರೋದು ಮಾತಾಡೋ ಮಾತಲ್ಲಿ ಜವಾಬ್ದಾರಿ ಇರಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದೀನಿ ಇದು ಎಪ್ಪತ್ತೊಂದನೇ ವರ್ಷದ ಶಂಕರಾಗ ಒಂದು ಹುಟ್ಟಿನ ಹಬ್ಬ ಹಾಗಾಗಿ ಇಲ್ಲಿ ಏನಪ್ಪ ಬಹಳ ಮುಖ್ಯವಾಗಿ ಅಂದ್ರೆ ಇಂತಹ ಒಬ್ಬ ಮೇಧಾವಿ ಇಂತಹ ಒಬ್ಬ ನಿಪುಣ ಚಾಣಕ್ಯ ನಮ್ಮ ಕರ್ನಾಟಕದಲ್ಲಿ ಸಾವಿರ ಜನ ಬೆಳೆದ್ರೆ ಇಡೀ ದೇಶವನ್ನು ಇಡೀ ದೇಶ ನಮ್ಮ ಅಮೆರಿಕಕ್ಕಿಂತ ಹೆಚ್ಚು ಫಾಸ್ಟ್ ಆಗಿ ಹೋಗುತ್ತೆ ಯಾಕೆಂದ್ರೆ ಅವರು ಅವತ್ತಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಒಂದು ಯೋಚನೆ ಮಾಡಿದ್ರು ರಾಮಕೃಷ್ಣ ರೆಡ್ಡಿ ಅವರಿಗೆ ಒಂದು ಮನವಿ ಕೊಟ್ಟಿದ್ರು ನಂದಿ ಬೆಟ್ಟದಿಂದ ಬೆಂಗಳೂರುವರೆಗೂ ಟ್ರೈನ್ ಮಾಡಬೇಕು ಮೆಟ್ರೋ ಮಾಡಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲೇ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಯೋಚನೆ ಮಾಡಿದ್ರು ಅಂತಹ ಮಹಾನುಭಾವ ಶಂಕರ್ನಾಗ್ ಅವ್ರನ್ನ ನಿಜವಾಗಲೂ ಸ್ಪರಣೆ ಮಾಡಬೇಕು ಅಂಥವ್ರು ಮತ್ತೆ ಹುಟ್ಟಬೇಕು ಅಂಥವ್ರು ಈ ಕರ್ನಾಟಕದಲ್ಲಿ ಈ ಬೆಂಗಳೂರಿನಲ್ಲಿ ಮತ್ತೆ ಬೆಳೆದು ಹೆಸರು ಗಳಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಮತ್ತೆ ಅದೇ ಮುಖ್ಯವಾಗಿ ಇಲ್ಲಿ ಕನ್ನಡ ನಾವು ಕನ್ನಡನ ಏನು ಪ್ರೀತಿಸ್ತೀವಿ ನಮ್ಮ ಮಾತೃಭಾಷೆ ನಮ್ಮ ತಾಯಿ ಭಾಷೆ ನಮ್ಮ ಚಾಮುಂಡೇಶ್ವರಿ ಭಾಷೆ ಏನಪ್ಪಾ ಅಂದರೆ ಈ ಭಾಷೆನ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಎಲ್ಲ ಎಲ್ಲವೂ ಅನ್ನೋರ ಕಲ್ಲು ಆಗ್ತಾ ಇದೆ ದಯಮಾಡಿ ನಾನು ಎಲ್ಲ ಸರ್ಕಾರಕ್ಕೆ ಹೇಳೋದು ಅಷ್ಟೇ ಬೇರೆ ರಾಜ್ಯಗಳಿಂದ ಬಂದಂಥವ್ರು ಇಲ್ಲಿ ಎಲ್ಲ ನಮ್ಮ ಕನ್ನಡಿಗರ ಉದ್ಯೋಗವನ್ನ ಉದ್ಯೋಗವನ್ನು ಕಿತ್ಕೊಳ್ತಾ ಇದ್ದಾರೆ ನಾವು ಅವ್ರ ಕೆಳಗಡೆ ಬದುಕುವಂತ ಪರಿಸ್ಥಿತಿ ಇನ್ನು ಹತ್ತು ವರ್ಷಗಳಲ್ಲಿ ನಿರ್ಮಾಣ ಆಗುತ್ತೆ ಈ ಎಲ್ಲಾ ಸರ್ಕಾರಗಳು ಯಾವುದೇ ಸರ್ಕಾರ ಬಿಜೆಪಿ ಜೆ ಡಿ ಎಸ್ ಕಾಂಗ್ರೆಸ್ ಅಥವಾ ಪಕ್ಷೇತರ ಎಂ ಎಲ್ ಎಗಳು ಯಾರೇ ಬಂದು ಮುಂದಕ್ಕೆ ಬಂದರೂ ನೀವೇನಾರು ನಿಯಂತ್ರಣ ಮಾಡಿಲ್ಲ ಬೇರೆ ರಾಜ್ಯಗಳಿಂದ ಬಂದಂತಹ ಪ್ರಜೆಗಳನ್ನ ನೀವು ನಿಯಂತ್ರಣ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಇನ್ನು ಹತ್ತು ವರ್ಷದಲ್ಲಿ ನಮ್ಮ ಕರ್ನಾಟಕದ ಕನ್ನಡಿಗರು ಅವರ ಹತ್ರ ದುಡಿಮೆ ಮಾಡಿ ಅನ್ನ ತಿನ್ನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ದಯಮಾಡಿ ಇವತ್ತು ಇವತ್ತು ನಾನು ರಾಜ್ಯೋತ್ಸವದ ಒಂದು ಪ್ರಯುಕ್ತವಾಗಿ ಹೇಳ್ತೀನಿ ಕರ್ನಾಟಕದ ಪ್ರತಿಯೊಂದು ಮನೆಗೆ ಇದು ಹೋಗ್ಬೇಕು ಇದರಲ್ಲಿ ಒಂದು ದೊಡ್ಡ ಹೋರಾಟ ನಡೀಬೇಕು ಅದಕ್ಕೆ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ ಜನರು ಒಂದು ಭಾಗವಹಿಸಿ ಇಂಥದ್ರಲ್ಲಿ ನಾವು ನಾವು ಬದುಕಬೇಕು ಕರ್ನಾಟಕದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿ ಇರಬೇಕು ಅನ್ನೋದನ್ನ ನಾವು ಎಲ್ಲಾ ರಾಜಕೀಯ ಪಕ್ಷದವರಿಗೆ ದೃಢವಾಗಿ ನಿಂತುಕೊಂಡು ಹೋರಾಟ ಮಾಡಿ ಅವರಿಗೆ ಕೊಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಮ್ಮ ಕನ್ನಡಿಗರಿಗೆ ಹೇಳ್ತಾ ಇದ್ದೀನಿ ನಮಸ್ಕಾರ ನಮಸ್ಕಾರ ನಮಸ್ಕಾರ